ನೈವೇದ್ಯ ಸತ್ಯಮೇವ.
ಆಯ್ತಪ್ಪ, ಇಲ್ಲೇ ಬರ್ತೀವಿ.
ಪ್ರಿಯಾಂಕಾ ಗಾಂಧಿ ಕಿ, ಬೋಲಾ ಸೋನಿಯಾ ಗಾಂಧಿ ಕಿ.
ಈಗ ಜನತೆಯ ನಾಡಿ ಮಿಡಿತ ಹೇಗಿದೆ ಅನ್ನೋದು ಅರ್ಥ ಆಗಿದೆ. ನಿನ್ನೆ ಸಿದ್ದರಾಮಯ್ಯನವರು ಒಂದು ಫಂಕ್ಷನಲ್ಲಿ ಇದ್ದಾಗ ನಾನು ಅಲ್ಲಿ ವೇದಿಕೆನಲ್ಲಿ ನಾನು ಹೇಳಿದೆ, ಸಿದ್ದರಾಮಯ್ಯನವ್ರ ಮೇಲೆ ನೀವು ಮೂಡ ಹಗರಣ ಅದು ಇದು ಅಂತೇಳಿ ಇಷ್ಟೊಂದೆಲ್ಲ ಮಾಡಿದ್ರಲ್ಲ, ಅವ್ರ ಮೇಲೆ ಇನ್ನೂ ಅವರ ಮೇಲೆ ಜನ ಬೆಂಬಲ ಜಾಸ್ತಿ ಆಗಿದೆ, ಅವ್ರ ಮೇಲೆ ಒಲವು ಜನಗಳಿಗೆ ಜಾಸ್ತಿ ಆಗಿದೆ ಅಂತ ರಾತ್ರಿ ಮಾತಾಡಿದೆ ಭಾಷಣ ಮಾಡ್ತಾ ಕನಕ ಜಯಂತಿ ಫಂಕ್ಷನಲ್ಲಿ. ಅದು ನೋಡಿ ಇವಾಗ ನಿಜ ಆಗಿದೆ. ಸಿದ್ದರಾಮಯ್ಯನವ್ರನ್ನ ಇವರೆಲ್ಲ ಹಣಿಬೇಕು ಅಂತ ಅಂದ್ಬಿಟ್ಟು ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿಗೆ ಇಲ್ಲದ್ದೆಲ್ಲ ಆರೋಪಗಳನ್ನ ಹೊರಿಸಿ ಪ್ರಾಮಾಣಿಕವಾಗಿ ಅವರ ಸ್ಟಿಂಗ್ ಆಪ್ರೇಷನ್ ಮಾಡಿದ್ರು ಸುವರ್ಣದವರು. ಅದರಲ್ಲೇ ಸ್ಟಿಂಗ್ ಆಪ್ರೇಷನಲ್ಲೇ ಮೂಡಾ ಕಮಿಷನ್ ಹೇಳಿದ್ದಾರೆ, ಅವ್ರು 3 ಎಕರೆಗೆ 3 ಎಕರೆನೇ ಕೊಡುವಂತ ಹೈಕೋರ್ಟು ಸುಂದರಮ್ಮನ ಕೇಸಲ್ಲಿ ಹೇಳಿದೆ, 100% ಡೆವಲಪ್ಮೆಂಟ್ ಲ್ಯಾಂಡ್ ಕೊಡಬೇಕು ಅಂತ. ಆ ಥರ ಕೊಟ್ಟಿದ್ರೆ 120 ಕೋಟಿ ಆಗ್ತಿತ್ತು, 50% ಕೊಟ್ಟರೆ 60 ಕೋಟಿ ಆಗ್ತಿತ್ತು. ಕೊಟ್ಟಿರೋ 14 ಸೈಟು ಅದು ನ್ಯಾಯಯುತವಾಗಿ ಇದೆ ಅನ್ನೋದಕ್ಕೆ ಇವತ್ತು ಜನತೆ 3 ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಅತ್ಯಂತ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದ್ದಾರೆ. ಎಲ್ಲಿ BJP ಗೆದ್ದಿದ್ರು ಅಲ್ಲೂ ಕೂಡ, ಎಲ್ಲಿ JDSನವ್ರು ಗೆದ್ದಿದ್ರು ಅಲ್ಲೂ ಕೂಡ congress ಗೆಲ್ತಕ್ಕಂಥ ಒಂದು ದೊಡ್ಡ ಶಕ್ತಿಯನ್ನು ಜನತೆ ಇವತ್ತು ನೀಡಿದ್ದಾರೆ. ಇದು ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಿದ್ದವ್ರಿಗೆ ಸರಿಯಾದ ಉತ್ತರವನ್ನು ಜನತೆ ಕೊಟ್ಟಿದ್ದಾರೆ. ಇದು ಜನತೆ ಸರಿಯಾದಂಥ ನ್ಯಾಯ ಕೊಟ್ಟಿರೋದಕ್ಕೋಸ್ಕರ ಚನ್ನಪಟ್ಟಣದ ಜನತೆಗೆ ಮತ್ತು ಶಿಗ್ಗಾಂವಿ ಜನತೆಗೆ, ಸಂಡೂರು ಜನತೆಗೆ ಮನಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತೇನೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.